ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಅಪ್ಸಂದ್ರ. ಇರಾನ್ ಹಾಗೂ ಇಸ್ರೇಲ್ ನಡುವಿನ ಸದ್ಯದ ಪರಿಸ್ಥಿತಿಯಿಂದಾಗಿ ಇಡೀ ವಿಶ್ವದ ರಾಷ್ಟ್ರಗಳು ಭಯ ಬೀಳ್ತಾ ಇದ್ದಾವೆ. ಈ ಒಂದು ಎರಡೂ ರಾಷ್ಟ್ರಗಳ ನಡುವಿನ ಯುದ್ಧದಿಂದಾಗಿ ಮೂರನೇ ವಿಶ್ವಯುದ್ಧ ಆಗಿಬಿಡುತ್ತಾ ಅನ್ನೋ ಒಂದು ಭಯದ ಛಾಯೆಯಲ್ಲಿ ಇಡೀ ವಿಶ್ವದ ರಾಷ್ಟ್ರಗಳು ಇವತ್ತು ಈ ಒಂದು ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಇದು ಎಲ್ಲೋ ಒಂದ್ ಕಡೆ ಮುಸ್ಲಿಂ ಹಾಗೂ ಯಹೂದಿಗಳ ನಡುವಿನ ಯುದ್ಧ ಆಗ್ತಾ ಇದೆಯಾ ಅನ್ನೋ ಒಂದು ಚರ್ಚೆಗಳು ಕೂಡ ವಿಶ್ವದಲ್ಲಿ ನಡೀತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಇಂಥ ಸಂದರ್ಭದಲ್ಲಿ ಕರ್ನಾಟಕದ ಒಂದು ಊರು ಇರಾನ್ಗಾಗಿ ಪ್ರಾರ್ಥನೆ ಮಾಡ್ತಾ ಇದೆ ಅಂದ್ರೆ ನೀವು ನಂಬಲೇಬೇಕು. ಜೊತೆಗೆ ಯಾಕೆ ಆ ಊರು ಇರಾನ್ಗಾಗಿ ಪ್ರಾರ್ಥನೆ ಮಾಡುತ್ತೆ, ಮತ್ತೆ ಕರ್ನಾಟಕದ ಈ ಊರಿಗೂ ಇರಾನ್ಗೂ ಇರ್ತಕ್ಕಂಥ ಸಂಬಂಧ ಏನು? ಇರಾನ್ನ ಸರ್ವೋಚ್ಚ ನಾಯಕ 1986ರಲ್ಲಿ ಈ ಕರ್ನಾಟಕದ ಈ ಊರಿಗೆ ಬಂದಿದ್ದ, ಜೊತೆಗೆ ಇವತ್ತು ಕೂಡ ಅಲ್ಲಿ ಏನು ಇಸ್ರೇಲ್ ಮತ್ತೆ ಇರಾನ್ ನಡುವೆ ಆಗ್ತಾ ಇರ್ತಕ್ಕಂಥ ಯುದ್ಧದ ಸಂದರ್ಭದಲ್ಲಿ ಅಲ್ಲಿ ಆಗುವಂಥ ಪ್ರತಿ ಬೆಳವಣಿಗೆಗಳ ಬಗ್ಗೆಯೂ ಸಹ ಈ ಊರಿನಲ್ಲಿ ಮಾಹಿತಿ ಸಿಗುತ್ತೆ. ಹಾಗಾದ್ರೆ ಎಲ್ಲಿಯ ಇರಾನ್ ಮತ್ತೆ ಎಲ್ಲಿಯ ಕರ್ನಾಟಕ, ಕರ್ನಾಟಕಕ್ಕೂ ಹಾಗೂ ಇರಾನ್ಗೂ ಏನು ಸಂಬಂಧ ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀವಿ. ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಎಸ್, ಇರಾನ್ ಹಾಗೂ ಇಸ್ರೇಲ್ ನಡುವೆ ಸದ್ಯದ ಪರಿಸ್ಥಿತಿ ತುಂಬಾ ಹದಗೆಟ್ಟು ಹೋಗಿರ್ತಕ್ಕಂಥದ್ದು. ಯಾರು ಇಬ್ಬರು ಕೂಡ ಎರಡು, ಒಂದು ಕಡೆ ಇಸ್ರೇಲ್ ಇರ್ಬೋದು, ಇನ್ನೊಂದು ಕಡೆ ಇರಾನ್ ಇರ್ಬೋದು, ಯಾರೂ ಸಹ ತಮ್ಮ ದಾಳಿಗಳನ್ನು ನಿಲ್ಲಿಸುವ ಸದ್ಯಕ್ಕೆ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅಲ್ಲಿಯ ಸರ್ವೋಚ್ಚ ನಾಯಕರಾದಂಥ ಖಮೇನಿಗೆ ಒಂದಷ್ಟು ವಾರ್ನಿಂಗ್ ಕೊಟ್ಟರು ಕೂಡ ಈ ಎರಡೂ ರಾಷ್ಟ್ರಗಳ ನಡುವಿನ ಯುದ್ಧದ ಪರಿಸ್ಥಿತಿ ಸದ್ಯಕ್ಕೆ ನಿಲ್ಲೋ ರೀತಿ ಕಾಣ್ತಾ ಇಲ್ಲ. ಆದರೆ ಇಲ್ಲಿ ಇರ್ತಕ್ಕಂಥ ಇಂಟ್ರೆಸ್ಟಿಂಗ್ ವಿಚಾರ ಅಂತಂದ್ರೆ, ಕರ್ನಾಟಕದ ಒಂದು ಊರು ಇರಾನ್ನಲ್ಲಾಗುವಂಥ ದಾಳಿಗೆ ಭಯ ಬೀಳುತ್ತೆ ಮತ್ತೆ ಇರಾನ್ ಸೇಫ್ ಆಗಿರಲಿ ಅಂತೇಳಿ ಬೇಡ್ಕೊಳ್ಳುತ್ತೆ. ಹಾಗಾದ್ರೆ ಕರ್ನಾಟಕದಲ್ಲಿರ್ತಕ್ಕಂಥ ಆ ಊರು ಇರಾನ್ನಲ್ಲಾಗುವಂಥ ಸನ್ನಿವೇಶಗಳು ಅಥವಾ ಇರಾನ್ನಲ್ಲಾಗುವಂಥ ಘಟನೆಗಳಿಗೆ ಯಾಕೆ ಭಯ ಬೀಳುತ್ತೆ ಮತ್ತು ಯಾಕೆ ಇರಾನ್ ಸೇಫ್ ಆಗಿರಲಿ ಪ್ರಾರ್ಥನೆ ಮಾಡ್ಕೊಳ್ಳುತ್ತೆ, ಜೊತೆಗೆ ಯಾವ ಊರಿನಲ್ಲಿರ್ತಕ್ಕಂಥ ಇರಾನ್ಗೆ ಸಂಬಂಧಿಸಿದಂಥ ವಿಚಾರಗಳೇನು, ಈ ಎಲ್ಲ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀವಿ. ಸಂಪೂರ್ಣವಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಸ್, ಇರಾನ್ ಜೊತೆ ಈ ರೀತಿಯಾಗಿ ಅವಿನಾಭಾವ ಸಂಬಂಧವನ್ನು ಹೊಂದಿರತಕ್ಕಂಥ ಊರು ಅಂತಂದ್ರೆ ಕರ್ನಾಟಕದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಅಲಿಪುರ. ಇಲ್ಲಿಯ ಅಲಿಪುರಕ್ಕೂ ಇರಾನ್ಗೂ ಏನು ಸಂಬಂಧ ಅಂತಂದ್ರೆ, ಇರಾನ್ ಈಗಾಗಲೇ ಬಹಳ ಸ್ಪಷ್ಟವಾಗಿ ಎಲ್ರಿಗೂ ಗೊತ್ತು, ಇರಾನ್ ಏನೊಂದು ಶಿಯಾ ಮುಸ್ಲಿಂ ರಾಷ್ಟ್ರ ಅಂತಂತೇಳಿ. ಈ ಒಂದು ಅಲಿಪುರದಲ್ಲೂ ಇರ್ತಕ್ಕಂಥದ್ದು ಬಹುತೇಕರು ಶಿಯಾ ಮುಸ್ಲಿಮರು. ಸುಮಾರು 20,000ಕ್ಕೂ ಹೆಚ್ಚು ಜನಸಂಖ್ಯೆಯನ್ನ ಈ ಒಂದು ಅಲಿಪುರ ಗ್ರಾಮ ಹೊಂದಿರತಕ್ಕಂಥದ್ದು. ಹಾಗಾದ್ರೆ ಈ ಇರಾನ್ಗೂ ಅಲಿಪುರ ಗ್ರಾಮಕ್ಕೂ ಏನು ಸಂಬಂಧ ಅಂತೇಳಿ ನೋಡಿದ್ರೆ, ಏನು ಶಿಯಾ ಮುಸ್ಲಿಮರು ಪವಿತ್ರ ಕ್ಷೇತ್ರ ಅಂತೇಳಿ ಗ್ರಹಿಸ್ತಾರೆ ಮಸಾದ್, ಅದು ಇರ್ತಕ್ಕಂಥದ್ದು ಇರಾನ್ನಲ್ಲಿ. ಇದು ಒಂದು ಕಾರಣ. ಆದರೆ ಇಲ್ಲಿ ಪ್ರಮುಖವಾಗಿ ಕಾರಣ ಇರಾನ್ಗೆ ಸಾಕಷ್ಟು ಯುವಕರು ಇಲ್ಲಿಂದ ಕೆಲಸ ಅರಸಿ ಹೋಗುವಂಥದ್ದು, ಜೊತೆಗೆ ಅಲ್ಲಿ ಹೋಗಿ ಒಂದು ವೈದ್ಯಕೀಯ ವಿದ್ಯಾಭ್ಯಾಸವನ್ನು, ಪ್ರಮುಖವಾಗಿ ಅಲಿಪುರದಿಂದ ಅಲ್ಲಿಗೆ ಏನಕ್ಕೆ ಹೋಗ್ತಾರೆ ಅಂತಂದರೆ ವಿದ್ಯಾಭ್ಯಾಸಕ್ಕೆ ಹೋಗ್ತಾರೆ, ವ್ಯಾಪಾರ ವಹಿವಾಟುಗಳಿಗೆ ಹೋಗ್ತಾರೆ. ಅಂದರೆ ಇತ್ತೀಚೆಗೆ ಏನು ಆಧುನಿಕತೆ ಬೆಳೆದಂಗೆ ಇಲ್ಲಿಯ ವಿದ್ಯಾರ್ಥಿಗಳು ಇರಾನ್ಗೆ ಹೋಗ್ತಾ ಇರೋದಲ್ಲ, ಸುಮಾರು 4 ದಶಕಗಳ ಒಂದು ಒಡನಾಟ ಅಲಿಪುರ ಗ್ರಾಮ ಮತ್ತು ಇರಾನ್ ನಡುವೆ ಇರತಕ್ಕಂಥದ್ದು. 1986ರಲ್ಲಿ ಇರಾನ್ನ ಸರ್ವೋಚ್ಚ ನಾಯಕ ಮತ್ತು ಧರ್ಮಗುರು ಅಂತೇಳಿ ಏನು ಕರಿತೀವಿ ಖಮೇನಿಯನ್ನ, ಖಮೇನಿ 1986ರಲ್ಲಿ ಅಲಿಪುರ ಗ್ರಾಮಕ್ಕೆ ಬರ್ತಾರೆ. ಅಲಿಪುರ ಗ್ರಾಮಕ್ಕೆ ಬಂದು ಅವರ ಹೆಸರಿನಲ್ಲಿ ತೆರೆದಿರ್ತಕ್ಕಂಥ ಒಂದು ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡುವಂಥದ್ದು. ಇವತ್ತಿಗೂ ಸಹ ಆ ಆಸ್ಪತ್ರೆ ಅಲಿಪುರ ಗ್ರಾಮದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಇರಾನ್ ಜೊತೆ ಏನು ಒಂದು ಒಡನಾಟವನ್ನು ಹೊಂದಿರತಕ್ಕಂಥ ಈ ಗ್ರಾಮ ಈಗ ಅಲ್ಲಿ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿಗಳ ಬಗ್ಗೆ ಸಾಕಷ್ಟು ಒಂದು ಭಯಭೀತರಾಗಿರ್ತಕ್ಕಂಥದ್ದು ಮತ್ತು ಇರಾನ್ ಸೇಫ್ ಆಗಿರಲಿ ಅಂತೇಳಿ ಬೇಡ್ಕೊಳ್ತಾ ಇರ್ತಕ್ಕಂಥದ್ದು. ಈ ಬೆಳವಣಿಗೆಗಳಲ್ಲದೇನೆ ಏನು ಜಾಗತಿಕ ದೊಡ್ಡಣ್ಣ ಅಮೇರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಒಂದು ಮಾತನ್ನು ಹೇಳ್ತಾನೆ, ಕೂಡಲೇ ಖಮೇನಿ ಎಲ್ಲೇ ಇದ್ರೂ ಸರೆಂಡರ್ ಆಗಬೇಕು, ಇಲ್ಲದೆ ಹೋದಂಥ ಪಕ್ಷದಲ್ಲಿ ನಾವು ಕೂಡ ಈ ಒಂದು ಇದರಲ್ಲಿ ಎಂಟರಾಗಿ ಖಮೇನಿಯನ್ನ ಏನು ಮಾಡ್ತೀವಿ ಅಂತೇಳಿ ಊಹೆಗೂ ಕೂಡ ನಿಲ್ಕೋದಿಲ್ಲ ಅಂತೇಳಿ ಹೇಳ್ತಾ ಇರ್ತಕ್ಕಂಥದ್ದು. ಅಂತಹ ಖಮೇನಿ 1986ರಲ್ಲೇ ಬಂದು ಕರ್ನಾಟಕದ ಅಲಿಪುರ ಗ್ರಾಮದಲ್ಲಿ ಒಂದು ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದ್ದ ಅನ್ನೋದು ನಿಜಕ್ಕೂ ಒಂದು ಆಶ್ಚರ್ಯಕರ ವಿಚಾರ. ಸದ್ಯದ ಮಟ್ಟಿಗೆ ಏನು ಅಲ್ಲಿ ಯುದ್ಧದ ಪರಿಸ್ಥಿತಿ ನಿಲ್ಲೋ ಸಾಧ್ಯತೆಗಳಿಲ್ಲ. ಹೀಗಾಗಿ ಈ ಅಲಿಪುರ ಗ್ರಾಮದಲ್ಲಿರ್ತಕ್ಕಂಥ ಜನರು ಅಲ್ಲಿಗೆ ಸಾಕಷ್ಟು ಏನು ತಮ್ಮ ಸಂಬಂಧಿಗಳಿರ್ಬೋದು, ಮಕ್ಕಳಿರ್ಬೋದು, ವಿದ್ಯಾಭ್ಯಾಸ ಮತ್ತು ಏನು ವಿದ್ಯಾಭ್ಯಾಸ ಜೊತೆಗೆ ಅಲ್ಲಿ ವ್ಯಾಪಾರವನ್ನು ಮಾಡೋಕ್ಕೆ ಹೋಗಿರ್ಬೋದು. ಪ್ರತಿ ವರ್ಷ ಸಾಕಷ್ಟು ಜನ ಇರಾನ್ಗೆ ಹೋಗಿ ಬರ್ತಾರೆ. ಯಾಕಂತಂದರೆ ಅಲ್ಲಿ ಅವರ ಪವಿತ್ರ ಏನು ಶಿಯಾ ಮುಸ್ಲಿಮರ ಪವಿತ್ರ ಸ್ಥಳವಾದಂಥ ಮಸಾದ್ ಇರ್ತಕ್ಕಂಥದ್ರಿಂದ ಅಲ್ಲಿಗೆ ಸಾಕಷ್ಟು ಜನ ಹೋಗಿ ಬರ್ತಾರೆ. ಹೀಗಾಗಿ ಇಲ್ಲಿ ಸಾಕಷ್ಟು ಜನ ಇರಾನ್ಗಾಗಿ ಪ್ರಾರ್ಥನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಆದರೆ ಈಗ ಸದ್ಯದ ಪರಿಸ್ಥಿತಿಗೆ ಎರಡೂ ರಾಷ್ಟ್ರಗಳು ಹಠಕ್ಕೆ ಬಿದ್ದು ನಿಂತಿರ್ತಕ್ಕಂಥದ್ದು. ಒಂದು ಇಸ್ರೇಲ್ ಇರಬೇಕು, ಇಲ್ಲ ಒಂದು ಇರಾನ್ ಇರಬೇಕು ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಜಾಗತಿಕವಾಗಿ ಯಾವುದೇ ನಾಯಕರು ಅವರಿಗೆ ಶಾಂತಿಯುತವಾಗಿ ನಡೆದುಕೊಳ್ಳಿ, ಶಾಂತಿ ಒಪ್ಪಂದಕ್ಕೆ ಬನ್ನಿ ಅಂತೇಳಿ ಸೂಚನೆ ಕೊಟ್ಟರೆ ಯಾರೂ ಸಹ ಒಪ್ಪದೇ ಇರತಕ್ಕಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಇಂಥ ಸನ್ನಿವೇಶದಲ್ಲಿ ಅಲಿಪುರ ಗ್ರಾಮ ಇರಾನ್ಗಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಮತ್ತು ಅಲ್ಲಿಯ ಶ್ರೇಷ್ಠ ಗುರು ಏನು ಖಮೇನಿ ಇದ್ದಾರೆ, ಅವರ ಒಂದು ಸೂಚನೆಯಂತೆ ಇಲ್ಲಿ ಅವರು ಕೊಡುವಂಥ ಫತ್ವಾಗಳಿರ್ಬೋದು, ಅವರು ಕೊಡುವಂಥ ಧಾರ್ಮಿಕ ಸೂಚನೆಗಳನ್ನು ಇವತ್ತಿಗೂ ಅಲಿಪುರ ಗ್ರಾಮದಲ್ಲಿ ಪಾಲಿಸಲಾಗುತ್ತೆ ಅನ್ನೋ ಮಾತುಗಳು ಕೂಡ ಇರ್ತಕ್ಕಂಥದ್ದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ Newsbit.live ಅನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಸುದ್ದಿಗಳಿಗಾಗಿ ನಿರೀಕ್ಷೆ ಮಾಡ್ತಾರೆ Newsbit.live.